ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ 10ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡದ ಒಂದು ಬ್ಲೂ ಪ್ರಿಂಟನ್ನು ನೋಡೋಣ. ನೋಡಿ, 2025-26ನೇ ಇಸ್ವಿಯ ಬ್ಲೂ ಪ್ರಿಂಟ್ ಇದು. ಇದರಲ್ಲಿ ಯಾವ ಯಾವ ಪಾಠಗಳಿಗೆ ಎಷ್ಟು ಅಂಕಗಳು ಮತ್ತು ಯಾವ ರೀತಿಯ ಪ್ರಶ್ನೆಗಳು ಬರ್ತವೆ, ಅಂದರೆ ಎಷ್ಟು ಅಂಕದ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ನೀವು ಸರಿಯಾಗಿ ತಿಳಿದುಕೊಳ್ಳಬಹುದು. ಅದೇ ರೀತಿ ನೀವು ಪ್ರಿಪೇರ್ ಆದರೆ ಪೂರ್ಣ ಅಂಕಗಳನ್ನು ಅತ್ಯಂತ ಸುಲಭವಾಗಿ ಗಳಿಸ್ಬೋದು. ಹೇಗಂದರೆ ಈಗ ನೋಡಿ, ಒಣಮರದ ಗಿಳಿ ಈ ಪಾಠದಲ್ಲಿ 1 ಅಂಕದ ಪ್ರಶ್ನೆ ಇಲ್ಲ, 2 ಅಂಕದ ಪ್ರಶ್ನೆ ಕೂಡ ಇಲ್ಲ. ಇಲ್ಲಿ ಕೇವಲ 3 ಅಂಕದ ಪ್ರಶ್ನೆ ಇದೆ. ಒಣಮರದ ಗಿಳಿ ಪಾಠದಲ್ಲಿ ಒಂದೇ ಒಂದು ಪ್ರಶ್ನೆ, 3 ಅಂಕದ ಪ್ರಶ್ನೆ, ಇದಕ್ಕೆ 3 ಅಂಕ. ಟೋಟಲ್ ಒಂದು ಪ್ರಶ್ನೆ 3 ಅಂಕ. ಇನ್ನು ಹಸಿ ಮಸಿ ಕೃಷಿ, ಇದರಲ್ಲಿ 1 ಅಂಕದ ಪ್ರಶ್ನೆ ಇದೆ, 2 ಅಂಕದ ಪ್ರಶ್ನೆ ಇದೆ. ಇಲ್ಲಿ 3 ಅಂಕದೂ ಇಲ್ಲ, 4 ಅಂಕ ಇಲ್ಲ, 5 ಅಂಕ ಇಲ್ಲ. ಆದ ಕಾರಣ ಇಲ್ಲಿ ಏನಾಗ್ತದೆ ನಿಮಗೆ, 1 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ, ಟೋಟಲ್ ಆಗಿ ಇಲ್ಲೂ ಕೂಡ 3 ಅಂಕ. ಇನ್ನು ಪುಟ್ಟರಾಜ ಗವಾಯಿಗಳು ಈ ಪಾಠದ ಒಂದು ಇದರಲ್ಲಿ ನಾವು ನೋಡೋದಾದರೆ 1 ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ. ಇಲ್ಲಿ 2 ಅಂಕದ ಪ್ರಶ್ನೆ ಇಲ್ಲ, 3 ಅಂಕದ ಒಂದು ಪ್ರಶ್ನೆ ಇದೆ. ಟೋಟಲ್ ಆಗಿ 1 ಅಂಕದ ಒಂದು ಪ್ರಶ್ನೆ ಮತ್ತು 3 ಅಂಕದ ಒಂದು ಪ್ರಶ್ನೆ, ಒಟ್ಟು 4 ಅಂಕ. ಅಂದರೆ ಇಲ್ಲಿ 3 ಅಂಕದ ಪ್ರಶ್ನೆಗಳನ್ನು ನೀವು ಅವುಗಳ ಉತ್ತರಗಳನ್ನು ಸರಿಯಾಗಿ ನೋಡ್ಕೋಬೇಕು, ಪ್ರಾಕ್ಟೀಸ್ ಮಾಡಬೇಕು. ಹಕ್ಕಿಗೂಡುಗಳ ನಿಗೂಢ ಜಗತ್ತು, ಇಲ್ಲಿ ನೋಡಿ 1 ಅಂಕದ ಪ್ರಶ್ನೆ ಇದೆ, 2 ಅಂಕದ ಪ್ರಶ್ನೆ ಇದೆ. ಅಂದರೆ ಇಲ್ಲಿ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಈ ಪಾಠದಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳನ್ನು ನೀವು ಲಕ್ಷ್ಯ ಕೊಟ್ಟು ನೋಡಬೇಕು, ಯಾವ ರೀತಿ ಕೇಳ್ತಾರೆ ಈ ಪಾಠದಲ್ಲಿ ಅಂತ. ಅಲ್ಲಿ ಅವನ್ನ ಇದನ್ನು ಮಾಡ್ಬೇಕು. ನೋಡಿ, ಹಸಿ ಮಸಿ ಕೃಷಿ, ಇದು ಪುಟ್ಟರಾಜ ಗವಾಯಿ ಮತ್ತು ಹಕ್ಕಿಗೂಡುಗಳ ನಿಗೂಢ ಜಗತ್ತು, ಈ ಮೂರದರಲ್ಲೂ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇದೆ, ಅವನ್ನ ನೋಡ್ಕೋಬೇಕು. ಮತ್ತು ಇಲ್ಲಿ ಹಸಿಮಸಿ ಕೃಷಿಯಲ್ಲಿ 2 ಅಂಕದ ಪ್ರಶ್ನೆ ಇದೆ, ಹಕ್ಕಿಗೂಡ ನಿಗೂಢ ಜಗತ್ತಲ್ಲಿ 2 ಅಂಕದ ಪ್ರಶ್ನೆ ಇದೆ. ಆ ರೀತಿ ನೀವು ಪ್ರಿಪೇರ್ ಆಗಬೇಕು. ಇನ್ನು ಈ ಹಕ್ಕಿಗೂಡುಗಳ ನಿಗೂಢ ಜಗತ್ತಿನಲ್ಲಿ ಒಟ್ಟು ಏನಾಯಿತು, 3 ಅಂಕ ನಮ್ಗೆ ಬಂತು. ಒಂದು 1 ಅಂಕದ ಪ್ರಶ್ನೆ, ಒಂದು 2 ಅಂಕದ ಪ್ರಶ್ನೆ. ಇನ್ನು ಕಾಫಿ ಕಪ್ ಈ ಪಾಠದಲ್ಲಿ ನೋಡಿ 3 ಅಂಕದ ಒಂದೇ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಅದಕ್ಕೆ 3 ಅಂಕ. ಇನ್ನು ಗಂಗೆಯಲ್ಲಿ ದೀಪಮಾಲೆ ಈ ಪಾಠದಲ್ಲಿ ನೋಡಿ 1 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ, ಅಂದರೆ ಟೋಟಲ್ 3 ಅಂಕ. ಇನ್ನು ನನ್ನ ಗೋಪಾಲ ಪಾಠದಲ್ಲಿ 1 ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು ಪ್ರಶ್ನೆ, ಅಂತಂದರೆ ಟೋಟಲ್ ಆಗಿ ಏನಾಯಿತು, 2 ಪ್ರಶ್ನೆ, ಘಟಕವಾರು ನಿಗದಿಯಾದ ಅಂಕ 4. ಅಂದರೆ 1 ಅಂಕದ ಒಂದು ಪ್ರಶ್ನೆಗೆ 1 ಅಂಕ ಪ್ಲಸ್ 3, 1 + 3 = 4. ಇನ್ನು ಸೌಜನ್ಯ ಪಾಠದಲ್ಲಿ ನೋಡಿ, ಸೌಜನ್ಯ ಪಾಠದಲ್ಲಿ ಕೂಡ ಸೌಜನ್ಯ ಪಾಠದಲ್ಲಿ 1 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ, 1 + 2 = 3, ಅಂದರೆ 3 ಅಂಕ. ಇಲ್ಲಿ ನಿಮಗೆ 3 ಯಾವ ರೀತಿ ನೀವು ಇದನ್ನು ಮಾಡ್ಬೇಕಂದ್ರೆ ನೋಡಿ, ಸೌಜನ್ಯ ಪಾಠದಲ್ಲಿ 3 ಅಂಕದ ಪ್ರಶ್ನೆ ಇಲ್ಲ, 4 ಅಂಕ ಇಲ್ಲ, 5 ಅಂಕ ಇಲ್ಲ. ಅಂದರೆ ಯಾವುದೇ ಲಾಂಗ್ ಆನ್ಸರ್ಗಳನ್ನು ಸೌಜನ್ಯ ಪಾಠದಲ್ಲಿ ಕೇಳೋದಿಲ್ಲ. ಇದು ಈ ರೀತಿ ನೀವು ತಿಳ್ಕೋಬೇಕು.
3 ಅಂಕದ ಪ್ರಶ್ನೆ ಕೂಡ ಸೌಜನ್ಯ ಪಾಠದಲ್ಲಿ ಇಲ್ಲ. ಮತ್ತು ಹಸಿಮಸಿ ಕೃಷಿಯಲ್ಲಿ ಕೂಡ 3 ಅಂಕದ ಪ್ರಶ್ನೆ ಇಲ್ಲ. ಹಕ್ಕಿಗೂಡುಗಳ ನಿಗೂಢ ಜಗತ್ತುಗಳಲ್ಲಿ ಕೂಡ 3 ಅಂಕದ ಪ್ರಶ್ನೆ ಇಲ್ಲ. ಗಂಗೆಯಲ್ಲಿ ದೀಪಮಾಲೆಯಲ್ಲಿ ಕೂಡ 3 ಅಂಕದ ಪ್ರಶ್ನೆ ಇಲ್ಲ. ಇದನ್ನು ನೀವು ತಿಳ್ಕೋಬೇಕು, ಯಾವ ರೀತಿ ಪ್ರಶ್ನೆ ಇದ್ದಾವೆ, ಯಾವ ರೀತಿಯ ಪ್ರಶ್ನೆ ಇರೋದಿಲ್ಲ ಅನ್ನೋದನ್ನು. ಅಂದರೆ ನಿಮಗೆ ಕರೆಕ್ಟಾಗಿ ಪ್ರಿಪೇರ್ ಆಗಲಿಕ್ಕೆ ಆಗ್ತದೆ. ನೀವು ಬರೆದು ನೀಟಾಗಿ ಪುಸ್ತಕದಲ್ಲಿ ಯಾವ ರೀತಿ ಇದೆ ಅದೇ ರೀತಿ ನೀವು ತಯಾರಾಗ್ಬೋದು. ಇದನ್ನೆಲ್ಲ ಕರೆಕ್ಟಾಗಿ ತಿಳ್ಕೊಂಡ್ರೆ ಫುಲ್ ಮಾರ್ಕ್ಸ್ ತೊಗೋಬೋದು ನೀವು ಎಕ್ಸಾಮ್ನಲ್ಲಿ. ಇನ್ನು ಘಟಕಗಳ ಹೆಸರು, ಇಲ್ಲಿ ಪದ್ಯ ಭಾಗ ನೋಡೋಣ. ಬೋಧಿ ವೃಕ್ಷದ ಹಾಡು ನೋಡಿ, ಬೋಧಿ ವೃಕ್ಷದ ಹಾಡಿನಲ್ಲಿ ಒಂದೇ ಒಂದು ನಮಗೆ ಎಷ್ಟು ಅಂಕದ ಪ್ರಶ್ನೆ ಇದೆ ನೋಡಿ, 4 ಅಂಕದ ಪ್ರಶ್ನೆ. 4 ಅಂಕದ ಒಂದು ದೊಡ್ಡ ಪ್ರಶ್ನೆ ಇದೆ ಇಲ್ಲಿ. ಬೋಧಿ ವೃಕ್ಷದ ಹಾಡುಗಳಲ್ಲಿ 1 ಅಂಕ, 2 ಅಂಕ, 3 ಅಂಕ ಯಾವೂ ಇಲ್ಲ, ಒಂದೇ ಒಂದು 4 ಅಂಕದ ಪ್ರಶ್ನೆ ಇದೆ. ಅದನ್ನು ನೀವು ಪ್ರಿಪೇರ್ ಆಗಬೇಕು. ಇನ್ನು ಸವಿಚೈತ್ರದಲ್ಲಿ 1 ಅಂಕದ ಪ್ರಶ್ನೆ ಇದೆ, 3 ಅಂಕದ ಪ್ರಶ್ನೆ ಇದೆ, ಟೋಟಲ್ ಆಗಿ 4 ಅಂಕ ಅದು. ಇನ್ನು ಸದ್ದು ಮಾಡದಿರು ನೋಡಿ, ಸದ್ದು ಮಾಡದಿರೋದ್ರಲ್ಲಿ ಕೂಡ 1 ಅಂಕದ ಪ್ರಶ್ನೆ ಇದೆ, 3 ಅಂಕದ ಪ್ರಶ್ನೆ ಇದೆ, ಟೋಟಲ್ ಆಗಿ 4 ಅಂಕ. ಗುರಿ ಪಾಠದಲ್ಲಿ, ಗುರಿ ಪದ್ಯದಲ್ಲಿ 1 ಅಂಕದ ದೊಡ್ಡ ಪ್ರಶ್ನೆ ಇದೆ, ಅಂದರೆ ಲಾಂಗ್ ಆನ್ಸರ್ ಪ್ರಶ್ನೆ. ಈಗ ನೋಡಿ, ನೀವು ಬೋಧಿ ವೃಕ್ಷದ ಹಾಡುಗಳಲ್ಲಿ ಲಾಂಗ್ ಆನ್ಸರ್ಗಳನ್ನ ಪ್ರಾಕ್ಟೀಸ್ ಮಾಡಬೇಕು, ಗುರಿ ಒಂದು ಪದ್ಯದಲ್ಲಿ ಕೂಡ ಲಾಂಗ್ ಆನ್ಸರ್ ಪ್ರಾಕ್ಟೀಸ್ ಮಾಡಬೇಕು. ಇದನ್ನು ನೀವು ರೀತಿ ತಿಳ್ಕೊಬೇಕು. ಇವೆಲ್ಲ ನೋಡಿ, ಸವಿಚೈತ್ರದಲ್ಲಿ ಲಾಂಗ್ ಆನ್ಸರ್ ಇಲ್ಲ, ಸದ್ದು ಮಾಡದಿರೋದ್ರಲ್ಲಿ ಲಾಂಗ್ ಆನ್ಸರ್ ಇಲ್ಲ. ಇನ್ನು ಮೂಡಲ್ ಕುಣಿಗಲ್ ಕೆರೆ, ಇದರಲ್ಲಿ ಕೂಡ 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ ಇದೆ, ಟೋಟಲ್ 3 ಮಾರ್ಕ್ಸು. ಇಲ್ಲಿ ನೋಡಿ, ವಚನಗಳಲ್ಲಿ 1 ಅಂಕದ 2 ಪ್ರಶ್ನೆ ಇದೆ ಮತ್ತು 2 ಅಂಕದ 1 ಪ್ರಶ್ನೆ ಇದೆ. ಹೀಗಾಗಿ ಏನಾಯಿತು, ಇಲ್ಲಿ 2 ಅಂಕದ ಒಂದು ಪ್ರಶ್ನೆಗೆ 2 ಅಂಕ, ಇವು 2 ಅಂಕ, ಟೋಟಲ್ ಆಗಿ 4 ಅಂಕ ಆಯಿತು. ಇನ್ನು ನಿಟ್ಟೋಟದಲ್ಲಿ ಆಯ್ದನು ಬಿಟ್ಟ ಮಂಡೆಯಲ್ಲಿ ನೋಡಿ, ಇದರಲ್ಲಿ 1 ಅಂಕದ ಒಂದು ಪ್ರಶ್ನೆ ಇದೆ, 3 ಅಂಕದ ಒಂದು ಪ್ರಶ್ನೆ ಇದೆ, ಟೋಟಲ್ ಆಗಿ 4 ಅಂಕ. ನೋಡಿ, ಯಾವುದರಲ್ಲಿ ಯಾವುದಿಲ್ಲ ಅಂತ ತಿಳ್ಕೊಬೇಕು. ನೋಡಿ, 2 ಅಂಕದ ಪ್ರಶ್ನೆಗಳು ಇಲ್ಲೆಲ್ಲ ಇಲ್ಲ. ಇದನ್ನೆಲ್ಲ ನೀವು ಗಮನಿಸಬೇಕು. ಇಲ್ಲಿ 3 ಅಂಕದ ಪ್ರಶ್ನೆ ಇಲ್ಲ, ಇಲ್ಲಿ 4 ಅಂಕದ ಪ್ರಶ್ನೆ ಇಲ್ಲ, ಇಲ್ಲಿ 3 ಅಂಕದ ಪ್ರಶ್ನೆ ಇಲ್ಲ. ಈ ರೀತಿ ನೀವು ಯಾವ ಯಾವ ಪಾಠದಲ್ಲಿ ಯಾವ್ಯಾವ ಇಲ್ಲ, ಇಲ್ಲಿ 4 ಅಂಕ ಇಲ್ಲ, ಅದನ್ನು ನೋಡಿ ನೀವು ತಯಾರಾಗಬೇಕು. ಇನ್ನು ಪೂರಕ ಓದು, ಕಳ್ಳರ ಗುರು ನೋಡಿ, ಕಳ್ಳರ ಗುರು ಇದರಲ್ಲಿ ಪೂರಕ ಓದಿನಲ್ಲಿ ಏನಿದೆ, ಇಲ್ಲಿ ಯಾವುದು 1 ಅಂಕದ ಪ್ರಶ್ನೆ ಇಲ್ಲ. ಇಲ್ಲಿ 2 ಅಂಕದ ಒಂದು ಪ್ರಶ್ನೆ, ಕಳ್ಳರ ಗುರು ಅಥವಾ ಪಂಪಾ ತೀರದ ಪುಷ್ಪಗಳು, ಎರಡರಲ್ಲಿ ಒಂದು ಪೂರಕ ಇದರಿಂದ ಒಂದು ಪ್ರಶ್ನೆ ಬರ್ತದೆ, 2 ಅಂಕದ ಒಂದು ಪ್ರಶ್ನೆ ಇದರಲ್ಲಿ ಕೇಳ್ಬೋದು ಅಥವಾ ಇದರಲ್ಲಿ ಕೇಳ್ಬೋದು. ಇಲ್ಲಿ ಕೂಡ ಹಾಗೆ ಹೊಂಗೆ ಬೇವುಗಳ ಹಾಡುಗಳಲ್ಲಿ ಕೇಳ್ಬೋದು ಅಥವಾ ಕನ್ನಡ ನಾಡು ನುಡಿ ಜನದಲ್ಲಿ ಕೇಳ್ಬೋದು. ಒಂದು ಪ್ರಶ್ನೆ ಕೇಳ್ತಾರೆ 2 ಅಂಕದ್ದು, ಟೋಟಲ್ ಆಗಿ 2 ಪ್ರಶ್ನೆ ಬರ್ತವೆ ಇಲ್ಲಿ.
ನೋಡಿ, 2 ಅಂಕ, 2 ಅಂಕದ ಒಂದು ಪ್ರಶ್ನೆ, ಇವೆರಡು ಪಾಠ ಕೂಡಿ ಒಂದು ಪ್ರಶ್ನೆ, ಇವೆರಡು ಪಾಠದಲ್ಲಿ ಯಾವುದಾದ್ರೂ ಒಂದು ಅಂಕ ಪ್ರಶ್ನೆ, ಈ ರೀತಿ. ಇನ್ನು ಅಪಠಿತ ಗದ್ಯ ಒಂದು ಇದನ್ನು ಕೊಡ್ತಾರೆ ನಿಮಗೆ, ಗದ್ಯ ಎಸ್ಸೆ ಟೈಪ್ ಒಂದು ಇದನ್ನು ಕೊಡ್ತಾರೆ, ಅದರಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ, ಅವಕ್ಕೆ ಉತ್ತರ ಬರಬೇಕು, ತುಂಬ ಸುಲಭ ಇರ್ತದೆ. ಇನ್ನು ವ್ಯಾಕರಣ ಅಂಶಗಳು ಏನೇನು ನೋಡಿ, ವಸ್ತುನಿಷ್ಠ ಪ್ರಶ್ನೆಗಳು 4, ಬಹು ಆಯ್ಕೆದ್ದು 4, 4 ಅಂಕ. ಅಲಂಕಾರ ಕುರಿತಾಗಿ 1, 3 ಅಂಕ. ಯಾವ್ಯಾವ ಅಲಂಕಾರಗಳನ್ನು ಅಂತ ಕೂಡ ನಾನು ಈಗಾಗಲೇ ವಿಡಿಯೋಗಳನ್ನು ಮಾಡಿದ್ದೀನಿ, ಅವು ನಿಮಗೆ ದೊರೆಯದೆ ಹೋಗ್ಬೋದು, ಮತ್ತೆ ಅವನ್ನ ಡೌನ್ಲೋಡ್ ಮಾಡ್ತೀನಿ, ಅವನ್ನ ನೋಡ್ಕೋಬೋದು. ಮತ್ತು ಗಾದೆ ಕುರಿತಾಗಿ ಒಂದು ಅಂಕ ಕೇಳ್ತಾರೆ, ಅದಕ್ಕೆ 3 ಅಂಕ. ಪ್ರಬಂಧ ಕೇಳ್ತಾರೆ ಮತ್ತು ಪತ್ರಲೇಖನ ಕೇಳ್ತಾರೆ. ನೋಡಿ, ಇವುಗಳಿಗೆ ಪ್ರಬಂಧ, ಪತ್ರಲೇಖನ ಇವಕ್ಕೆಲ್ಲ ಚಾಯ್ಸ್ ಇರ್ತದೆ. ಗಾದೆ ಆಯಿತು, ಅಲಂಕಾರ ಇವೆಲ್ಲ ಫಿಕ್ಸ್ ಇರ್ತವೆ. ಅಲಂಕಾರ ಕೆಲವೊಂದು ಯಾವ ಅಲಂಕಾರ ಕೇಳ್ತಾರೆ ಅಂತ ನೀವು ಒಂದಿಷ್ಟು ಫಿಕ್ಸ್ ಆಗಿ ಕೊಟ್ಟಿರ್ತೀವಿ, ಅವನಷ್ಟು ಪ್ರಾಕ್ಟೀಸ್ ಮಾಡಿದರೆ ಸುಲಭವಾಗಿ ನೀವು ಅಲಂಕಾರ ಬಗ್ಗೆ ಬರೀಬಹುದು. ಇನ್ನು ವ್ಯಾಕರಣಾಂಶಗಳು ಏನೇನು ಅನ್ನೋದನ್ನು ಕೂಡ ನಾನು ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಏನು ಹಾಕ್ತೀನಲ್ಲ, ಆವಾಗ ವ್ಯಾಕರಣಾಂಶಗಳ ಬಗ್ಗೆ ಕೂಡ ಡಿಸ್ಕಸ್ ಮಾಡೋಣ. ಇಲ್ಲಿ ಟೋಟಲ್ ಆಗಿ ನೀವು ಏನು ನೋಡಬೇಕಂದ್ರೆ 3 ಅಂಕದ ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ, 4 ಅಂಕದ ಪ್ರಶ್ನೆಗಳಲ್ಲಿ 3 ಪ್ರಶ್ನೆ, 5 ಅಂಕದ ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ, ಒಟ್ಟು 20 ಆಂತರಿಕ ಅಂಕಗಳನ್ನು ಹೊಂದಿದೆ ಅಂತ. ಅಂದರೆ ಯಾವ್ಯಾವುದರಲ್ಲಿ ಚಾಯ್ಸ್ ಇರ್ತವೆ ಅನ್ನೋದನ್ನು ಕೂಡ ಇಲ್ಲಿ ತಿಳಿಸಿದ್ದಾರೆ. ಅದನ್ನು ನಾವು ಪ್ರಶ್ನೆ ಪತ್ರಿಕೆಯನ್ನು ನೋಡುವಾಗ ಕೂಡ ನಾವು ನೋಡಬಹುದು. ಮತ್ತು ಪ್ರಶ್ನೆ ಪತ್ರಿಕೆಯೊಂದಿಗೆ ಮತ್ತು ಎಲ್ಲ ವಿಷಯಗಳ ನಿಮ್ಮ ಇಂಗ್ಲೀಷ್ ಮೀಡಿಯಂನ ಉಳಿದ ಎಲ್ಲ ವಿಷಯಗಳ ಒಂದು ಬ್ಲೂ ಪ್ರಿಂಟ್ನೊಂದಿಗೆ ಭೇಟಿಯಾಗೋಣ.